ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಉದ್ಘಾಟನೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದೇಶದಲ್ಲಿನ ಎಲ್ಲ ಜನರಿಗೆ ಮಾರ್ಗದರ್ಶಕರು. ಕುಶಾಲ್ ಚೌಕ್ಸಿ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ, ಆದರ್ಶ ಗುಣಗಳು ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಿದೆ. ಅವರ ಹೋರಾಟಗಳು ನಮಗೆ ಸ್ಫೂರ್ತಿಯಾಗಿದ್ದು, ಭಾರತ ಇದೀಗ ಮುಂದುವರಿತಿರೋದು ಅವರ ಚಿಂತನೆಯ ಫಲವಾಗಿದ್ದು, ನಮ್ಮ ದೇಶವು ಸದಾಕಾಲ ಅವರನ್ನು ಸ್ಮರಿಸಲಿದ್ದು, ಭಾರತದ ಪ್ರತಿಯೊಬ್ಬ ನಾಗರಿಕರ ಜೀವನ ರೂಪಿಸುವಲ್ಲಿ ಅವರ ಕೊಡುಗೆ ಸ್ಮರಣೀಯವಾಗಿದೆ ಅಂತ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ ಅವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕು ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಶ್ರೀ ಪೂಜಮ್ಮ ದೇವಿ ಸೇವಾ ಯುವಕರ ಸಂಘ ಹಾಗೂ ಚಿಕ್ಕದಾಸರಹಳ್ಳಿ ಗ್ರಾಮಸ್ಥರಿಂದ ಹಮ್ಮಿಕೊಂಡಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ ಅವರು ಪಾಲ್ಗೊಂಡು ಅಂಬೇಡ್ಕರ್ ಅವರ ನೂತನ ಪುತ್ಥಳಿಯನ್ನು ಅನಾವರಣಗೊಳಿಸಿ, ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕುಶಾಲ್ ಚೌಕ್ಸಿ ಮಾತನಾಡಿ, ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೇರಿದವರಲ್ಲ, ಅವರು ಎಲ್ಲ ಜಾತಿ ಜನಾಂಗದ ಆಸ್ತಿಯಾಗಿದ್ದು, ಎಲ್ಲ ಜನರು ಶಾಂತಿ, ಸಹೋದರತೆ ಹಾಗೂ ಸಮಾನತೆಯಿಂದ ಬಾಳ್ಬೇಕೆಂಬ ನಿಟ್ಟಿನಲ್ಲಿ ಸಂವಿಧಾನ ರಚನೆ ಮಾಡಿದ್ದು, ಇಂದಿನ ಯುವ ಜನತೆ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ, ಆದರ್ಶ ಗುಣಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅಂಬೇಡ್ಕರ್ ಅವರ ಹಾದಿಯಲ್ಲೇ ನಡೆಯಬೇಕು ಅಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಕೆಸಿ ರಾಜಾಕಾಂತ್ ಮಾತನಾಡ್ತಾ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹಲವಾರು ರೀತಿಯ ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆಗಳನ್ನು ಅನುಭವಿಸಿ ಶೋಷಣೆಗೆ ಒಳಗಾಗಿರುವ ದಲಿತರು, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತರ ಉದ್ಧಾರಕ್ಕಾಗಿ ಮತ್ತು ದಲಿತರಿಗೆ ಶಿಕ್ಷಣ ಒದಗಿಸಲು ಸಾಕಷ್ಟು ಶ್ರಮಿಸಿ ಸಂವಿಧಾನವನ್ನು ರಚನೆ ಮಾಡೋದರ ಮೂಲಕ ದಲಿತರ ಬಾಳಿನಲ್ಲಿ ಬೆಳಕಾಗಿದ್ದು, ಜನತೆ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ರೆ ಸಾಲದು, ತಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಿಸಿ ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳನ್ನಾಗಿ ಮಾಡಲು ಶ್ರಮಿಸಬೇಕು. ಚಿಕ್ಕದಾಸರಹಳ್ಳಿ ಗ್ರಾಮದ ಯುವಕರು ಒಗ್ಗಟ್ಟಿನಿಂದ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿರುವುದು ಶ್ಲಾಘನೀಯವಾಗಿದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಮಾಜ ಸೇವಕ ಆಂಜನಪ್ಪ ಪುಟ್ಟು ಅವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂಬುದು ಹೆಸರಲ್ಲ, ಅದೊಂದು ಅಗಾಧವಾದ ಶಕ್ತಿ, ಬಹುಮುಖ್ಯವಾಗಿ ಕಾನೂನಿನ ಶಕ್ತಿ. ದೇಶದ ಮಹಾನ್ ಶಕ್ತಿ ಅಂಬೇಡ್ಕರ್ ಆಗಿದ್ದರು. ವಿಶ್ವದ ಅತಿದೊಡ್ಡ ಸಂವಿಧಾನ ರಚಿಸುವ ಮೂಲಕ ಭಾರತೀಯರ ಬದುಕು ರೂಪಿಸಿದ ಮಹಾನ್ ನಾಯಕ ಅವರಾಗಿದ್ದಾರೆ. ಅಂಬೇಡ್ಕರ್ರ ಸತತ ಪರಿಶ್ರಮದ ಫಲವಾಗಿ ಸಂವಿಧಾನ ರೂಪುಗೊಂಡಿದೆ. ದೀನ ದಲಿತರಿಗೆ ಬೆಳಕು ನೀಡುವ ಮೂಲಕ ಸಮಾಜ ಸೇವಕ ಆಂಜನಪ್ಪ ಪುಟ್ಟೂರವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂಬುದು ಹೆಸರಲ್ಲ, ಅದೊಂದು ಅಗಾಧವಾದ ಶಕ್ತಿ, ಬಹುಮುಖ್ಯವಾಗಿ ಕಾನೂನಿನ ಶಕ್ತಿ. ದೇಶದ ಮಹಾನ್ ಶಕ್ತಿ ಅಂಬೇಡ್ಕರ್ ಆಗಿದ್ರು. ದೇಶದ ಮಹಾನ್ ಶಕ್ತಿ ಅಂಬೇಡ್ಕರ್ ಆಗಿದ್ರು. ವಿಶ್ವದ ಅತಿದೊಡ್ಡ ಸಂವಿಧಾನ ರಚಿಸುವ ಮೂಲಕ ಭಾರತೀಯರ ಬದುಕು ರೂಪಿಸಿದ ಮಹಾನ್ ನಾಯಕ ಅವರಾಗಿದ್ದಾರೆ. ಅಂಬೇಡ್ಕರರ ಸತತ ಪರಿಶ್ರಮದ ಫಲವಾಗಿ ಸಂವಿಧಾನ ರೂಪುಗೊಂಡಿದೆ. ದೀನ ದಲಿತರಿಗೆ ಬೆಳಕು ನೀಡುವ ಮೂಲಕ ಸಾಮಾಜಿಕ ನ್ಯಾಯ ಎತ್ತಿ ಹಿಡಿದಿದ್ದಾರೆ. ಹೀಗಾಗಿ ಅವರು ದೇಶದ ಪ್ರತಿಯೊಬ್ಬರ ಮನದಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿದ್ದಾರೆ ಅಂತ ಬಣ್ಣಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಬ್ಯಾಟರಾಯ ಶೆಟ್ಟಿ, ಜೆಡಿಎಸ್ ಮುಖಂಡ ಸಚಿನ್, ಭಾರತೀಯ ಜನತಾ ಪಕ್ಷದ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಸಿಕಲ್ ಆನಂದಗೌಡ, ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ್ ರಾಮಯ್ಯ, ಆರಕ್ಷಕ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್, ಲಕ್ಷ್ಮೀ ವಿದ್ಯಾನಿಕೇತನ ಸಂಸ್ಥೆಯ ಮುಖ್ಯಸ್ಥರಾದ ಸ್ಕೂಲ್ ದೇವರಾಜ್, ಮಾಜಿ ಟಿಪಿಎಸ್ ಅಧ್ಯಕ್ಷೆ ಎಂಕೆ ರಾಜಶೇಖರ್, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶೈಲಜಾ, ಕಾರ್ಯದರ್ಶಿ ರಾಜಣ್ಣ, ನಿಕಟಪೂರ್ವ ಅಧ್ಯಕ್ಷೆ ಭಾಗ್ಯಮ್ಮ ಪಾಪಣ್ಣ, ಬಿಜೆಪಿ ಮುಖಂಡ ದಾಮೋದರ್ ದೇವರಾಜ್, ದಲಿತ ಯುವ ಮುಖಂಡರಾದ ಎನ್ಎ ವೆಂಕಟೇಶ್, ನಾಗನರಸಿಂಹ, ನಿವೃತ್ತ ಮುಖ್ಯ ಶಿಕ್ಷಕಿ ತಿಮ್ಮಕ್ಕ, ಕೆ ರವಿಶಂಕರ್, ಕೆ ನಾರಾಯಣಸ್ವಾಮಿ, ಶ್ರೀ ಪೂಜಮ್ಮ ಸೇವಾ ಯುವಕರ ಸಂಘದ ಅಧ್ಯಕ್ಷ ದ್ಯಾವಪ್ಪ ಬಿ ಹಾಗೂ ಎಲ್ಲ ಪದಾಧಿಕಾರಿಗಳು, ಗ್ರಾಮದ ಎಲ್ಲ ಯುವಕರು ಹಾಗೂ ಗ್ರಾಮಸ್ಥರು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಶಿಡ್ಲಘಟ್ಟ ತಾಲೂಕಾ ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಅತ್ಯಂತ ಮಹತ್ವದ ಕಾರ್ಯಕ್ರಮ, ಭಾರತ್ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಪ್ರತಿಮಾದು ಉದ್ಘಾಟನೆ ಪ್ರೋಗ್ರಾಮ್ ಆಯೋಜಿಸಲಾಗಿದೆ. ತುಂಬಾ ಸಂತೋಷದ ವಿಷಯ ಇದೆ, ತಾವು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮ ಬಂದಿದ್ದೀರ. ನಾವು ಉದ್ಘಾಟನೆ ಟೈಮಲ್ಲಿ ತುಂಬಾ ಸುಂದರವಾದ ಸ್ಟ್ಯಾಚ್ಯೂ ಅವರು ಹಾಕಿದ್ದಾರೆ. ತಮ್ಮೆಲ್ಲರಿಗೆ ಶುಭಾಶಯಗಳು, ಅಭಿನಂದನೆಗಳು ಮತ್ತೆ ಧನ್ಯವಾದಗಳು. ಅದು ಸ್ಟ್ಯಾಚ್ಯೂ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚ್ಯೂ ಮಾತ್ರ ಅದು ನಮ್ಮ ದೇಶದ ಮಹಾನ್ ವ್ಯಕ್ತಿದು ಸ್ಟ್ಯಾಚ್ಯೂ ಅಲ್ಲ. ಅವರದು ಮೌಲ್ಯ, ಅವರದು ಸೇವಾ ಮತ್ತೆ ಸಾಧನೆ, ಈ ದೇಶ ಬಗ್ಗೆ ಅವರು ಹೇಗೆ ನಮ್ಮ ದೇಶ ಬಗ್ಗೆ ಏನೇನ್ ಮಾಡಿದ್ದಾರೆ, ಆ ಎಲ್ಲ ಕೆಲಸ ಬಗ್ಗೆ ನಮ್ಮೆಲ್ಲರಿಗೆ ಏನೇನ್ ವ್ಯಾಲ್ಯೂಸ್ ಆಗ್ಬೇಕು, ಏನೇನ್ ಕ್ವಾಲಿಟೀಸ್ ಆಗ್ಬೇಕು ನಮ್ಮ ಜೀವನದಲ್ಲಿ, ಅದು ಪ್ರಮುಖ ನಮ್ಗೆ ಸಿಗುತ್ತೆ. ಜೊತೆಗೆ ಅವರದು ಸೇವಾ ಕಾರಣ ಬಗ್ಗೆ ಮತ್ತೆ ಸಾಧನಾ ಕಾರಣ ಬಗ್ಗೆ ನಮ್ಮ ದೇಶಕ್ಕೆ ಈಗ ಏಕತಾ, ಸಮಾನತಾ ಮತ್ತೆ ಅವರದು ಸೇವಾ ಕಾರಣ ಬಗ್ಗೆ ಏನ್ ನ್ಯಾಯ ಸಿಗ್ತಾ ಇದೆ, ಅದು ತುಂಬಾ ಇಂಪಾರ್ಟೆಂಟ್ ಇದೆ.
ಯಾಕೆಂದ್ರೆ ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನಮಗೆಲ್ಲ ಗೊತ್ತಿದೆ. ಇವತ್ತವರು ಭಾರತದ ಸಂವಿಧಾನ ಶಿಲ್ಪಿಗಳು. ಭಾರತ ಇವತ್ತು ಸ್ವಾತಂತ್ರ್ಯ ಬಂದು 75 ವರ್ಷ ನಮಗೆ. ಬಹುಶಃ ಇಡೀ ಪ್ರಪಂಚದಲ್ಲಿ ಇಂಥ ಒಂದು ಸಂವಿಧಾನವನ್ನ, ನಮ್ಮ ದೇಶಕ್ಕೆ ಸಂವಿಧಾನ ಬರೆಯೋದು ತುಂಬಾ ಕಷ್ಟ. ಯಾಕಂದ್ರೆ ಇವತ್ತು ನಮ್ಮ ದೇಶ ವಿವಿಧ ರೀತಿಯಲ್ಲಿ ಸಾವಿರಾರು ವರ್ಷಗಳಿಂದ ಏನು ನಾವು ಇವತ್ತು ಯೂನಿಟಿ ಇನ್ ಡೈವರ್ಸಿಟಿ ಅಂತ ಹೇಳ್ತೀವಿ, ಅಂತ ಡೈವರ್ಸಿಟಿ ಇರ್ತಕ್ಕಂಥ, ಅಂತ ವಿವಿಧತೆ ಇರ್ತಕ್ಕಂಥ ದೇಶ. ಬಹುಶಃ ಅವರು ಸಂವಿಧಾನ ರಚನೆ ಮಾಡಬೇಕಾದ್ರೆ ಅಂತ ಮೇಧಾವಿ ಅಂಬೇಡ್ಕರ್ ಅವರಲ್ಲದೆ ಬೇರೆ ಯಾರಾದ್ರೂ ಆಗಿದ್ರೆ ಬಹುಶಃ ತುಂಬಾ ಕಷ್ಟದ ಕೆಲಸ ಆಗ್ತಿತ್ತು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ
ಆಗಲಿ ಅಂತಕ್ಕಂಥದ್ದು ಆಶಿಸ್ತಾ, ಈ ಒಂದು ಸಂದರ್ಭದಲ್ಲಿ ನನಗೆ ಅವ್ರನ್ನ ಕಂಡಾಗ, ನೋಡಿದಾಗ ಭಾರಿ ಸಂತೋಷ ಆಯಿತು. ಮುಂದಿನ ಸಮಾಜ ಏನು ಇವತ್ತು ದೇಶ ಒಂದು ದೇಶ ಒಂದು ಓಟು ಅಂತಕ್ಕಂಥ ಭಾವನೆಗಳನ್ನು ಇಟ್ಕೊಂಡು ಚರ್ಚೆ ಆಗ್ತಾ ಇದೆ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಆಗಿರ್ಬೋದು, ದೇಶದಲ್ಲಿ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ಒಂದು ದೇಶ ಒಂದು ಜಾತಿ ಅಂತಕ್ಕಂಥ ಭಾವನೆಗಳನ್ನು ಇಟ್ಕೊಂಡು ಚರ್ಚೆ ಆಗ್ತದೆ ಅಂತಕ್ಕಂಥ ಕನಸುಗಳನ್ನ ನಾವೆಲ್ಲ ಕೂಡ ಕಾಣೋಣ. ಸ್ನೇಹಿತರೆ, ಮೊಟ್ಟ ಮೊದಲಿಗೆ ನಾನು SP ಸಾಹೇಬರಲ್ಲಿ ಅವರಿಗೆ ಅಭಿನಂದನೆಗಳನ್ನು ಹೇಳೋದೇನೆಂದ್ರೆ, ಇಂಥ ಒಂದು ಸಣ್ಣ ಹಳ್ಳಿಯಲ್ಲಿ, ಇಂಥ ಒಂದು ಸಣ್ಣ ಬಡವರಿರ್ತಕ್ಕಂಥ ಕಾಲೋನಿಯಲ್ಲಿ ತಾವು ತಾಳ್ಮೆಯಿಂದ ಎಲ್ರಿಗೆಲ್ಲ ಮುಂಚೆ ತಾವೇ ಬಂದು ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಹಕರಿಸಿದಿರಿ. ನಿಮ್ಮ ತಾಳ್ಮೆಗೂ ಕೂಡ ಇಲ್ಲಿನ ಈ ಗ್ರಾಮಸ್ಥರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮೇಲ್ವರ್ಗದವರು ಕೆಳವರ್ಗದವರು ಅಂತೇಳಿ ಏನ್ ಬಿಂಬಿಸಿದ್ರು ಅದನ್ನ ಬದಲಾವಣೆ ಮಾಡಲೇಬೇಕಂತೇಳಿ ಒಂದು ದೇವ್ರ ರೂಪವಾಗಿ ಬಂದಿದ್ದಾರೆ. ಜೊತೆಯಲ್ಲಿ ಇಂಥ ಮಹಾನಾಯಕನು ಅಂದು ಚಿಕ್ಕದಾಸರಹಳ್ಳಿಯಲ್ಲಿ ಪುತ್ಥಳಿ ನಿರ್ಮಾಣ ಮಾಡಿದಾರೆ ಅಂದ್ರೆ ಇವರು ಖಾನ್ ಸರ್, ಸಾರಿ ನಿಮ್ಮ ಕಾಂತರ ಗೊತ್ತಾಯ್ತು ಗೊತ್ತಾಯ್ತು ರಾಜಾಖಾನ್ ಸರ್, ನಾನು ಹೇಳ್ತೀನಿ, ನೀವು ಹೇಳಿದ್ರಿ ಇವತ್ತೊಂದು ಕಾಲೋನಿ ಅಂತ, ಇದು ಕಾಲೋನಿ ಅಲ್ಲ. ಇವತ್ತು ನಾನು ಎಲ್ಲಾ ಕಡೆ ಹೇಳ್ತಾ ಇರ್ತೀನಿ, ನಾನು ಬೆಂಗಳೂರು ಭಾಗದಲ್ಲೆಲ್ಲ ಸರ್ 70% ಇದ್ದಾರೆ ನಮ್ಮ ಮನೆಯ ಜಾಗದಲ್ಲಿ. ಇವತ್ತು ಯಾರಿಗೂ ಅಸ್ಪೃಶ್ಯತೆ ಇಲ್ಲ, ಎಲ್ಲರೂ ಪ್ರತಿಯೊಬ್ಬರು SSLC ಓದಿದ್ದಾರೆ, ಅವ್ರ ಮಕ್ಕಳನ್ನ ಓದಿಸ್ಬೇಕನ್ನೋ ಮನೋಭಾವ ಬಂದಿದೆ, ಅವ್ರ ತಂದೆಗಳ ಕಾಲದಲ್ಲಿ ಹೋಗಿದೆ. ಜೊತೆಯಲ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಇಂಥ ಮಹಾನಾಯಕನ ಪುತ್ಳಿ ಮಾಡ್ಬೇಕಂತೇಳಿ ಏನ್ ಎಲ್ಲಾರು ಒಂದೇ ಮನಸ್ಸಿಂದ ಮಾಡಿದ್ರಲ್ಲ, ನಾವು ಏನ್ರಲ್ಲಿ ಕಡಿಮೆ ಇದ್ದೀವಿ, ಯಾಕೆ ಕಾಲೋನಿ ಅನ್ಬೇಕು? ನಾವು ಎಲ್ಲ ರೀತಿ ಎಜುಕೇಟೆಡ್ ಆಗಿದ್ದೀವಿ. ಇವತ್ತು ನೋಡಿ ನಾವು ಇರ್ಬೋದು, ಯಾರು ಏನು ಸಾಧನೆ ಮಾಡೋ, ಯಾರಿಗೂ ಏನು ಹಿಂದುಳಿದ, ನಾವು ಒಬ್ಬ ಸಾಮಾನ್ಯ ರೈತರ ಪಕ್ಕದೂರಿಂದ ಹೋಗಿ ಇವತ್ತೇನೋ ಒಂದು ನಾವು ಹಳ್ಳಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ಒಂದು ಶಾಲೆ ಕಟ್ಬೋದಾಯ್ತು, ಹಳ್ಳಿಯಲ್ಲಿ ಕಟ್ಟಿದ್ವಿ. ಯಾಕಂದ್ರೆ ಅದೊಂದು ನಮ್ಗೆ ಅಂಬೇಡ್ಕರ್ ಅವರೇ ಇದು ಭಾವನೆಗಳೇ ನಮಗೆ ಆದರ್ಶಗಳು. ಜೊತೆಯಲ್ಲಿ ಇವತ್ತು ನಾನು ಹೇಳೋದೇನು ಗೊತ್ತಾ, ಯುವಕರು ಬಾಕು ಮುಖಂಡ್ರೆ, ಯಾರಿಗೂ ಅಂಬೇಡ್ಕರ್ ಒಬ್ಬ ಜಾತಿಗೆ ಮೀಸಲಲ್ಲ. ಒಕ್ಕಲಿಗರಾಗ್ಬೋದು, ಬ್ರಾಹ್ಮಣರಾಗ್ಬೋದು, ಎಲ್ಲಾರು ಇವತ್ತು ಧೈರ್ಯವಾಗಿ ಮನೆಯಿಂದ ಈಚೆ ಓಡಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಸಿದ್ಧಾಂತಗಳು, ಅವ್ರು ಬಂದಿರೋ ಸಂವಿಧಾನದಿಂದ. ಒಂದು ಅಂಬೇಡ್ಕರ್ ಫೋಟೋನ ಎಲ್ಲರೂ ಹಾಕೊಬೇಕು, ಒಂದು ಜಾತಿಗೆ ಮೀಸಲು ಹೇಳೋದು ಬೇಡ. ಯಾಕಂದ್ರೆ ಅವರು ಇವತ್ತು ಸ್ವಾತಂತ್ರ್ಯ ಬರೋಕೆ ಸಾರ್ ಹೇಳ್ತಾ ಇದ್ರು, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಬರೋಕ್ ಮುಂಚೆ ಒಂದು ಪರಿಕಲ್ಪನೆ ಕಂಡ್ರು. ಇವತ್ತು ದೇಶದಲ್ಲಿ ಒಂದು ಸಮಾನತೆ ಕಂಡಬೇಕು, ಸಮಾನತೆ ಕಂಡಬೇಕು, ಸಮಾನತೆ ಕಂಡಲೇಬೇಕಂತೇಳಿ ಅವರು ನೀವು ಎಷ್ಟೋ
ಇನ್ನೊಂದು ಇನ್ನೊಂದು ಮತ್ತೊಂದು ಏನೆಲ್ಲ ಪೂಜೆಗಳನ್ನ ಮಾಡ್ತೀರಿ ನೀವು, ನಿಮಗೆ ಆ ಪೂಜೆ ಮಾಡ್ಲಿಕ್ಕೆ ನೀವು ಒಳ್ಳೆ ಮನೆಯನ್ನ ಕಟ್ಕೊಂಡು ಅದರಲ್ಲಿ ಸಂಸಾರ ಮಾಡ್ಲಿಕ್ಕೆ, ಒಳ್ಳೆ ಬಟ್ಟೆ ಹಾಕ್ಲಿಕ್ಕೆ, ನೀವು ಇವತ್ತು ಪುರುಷರಿಗೆ ಸಮಾನವಾಗಿ ಈ ರೀತಿಯಲ್ಲಿ ಸಭೆ ಸಮಾರಂಭಗಳಲ್ಲಿ, ಕಚೇರಿಗಳಲ್ಲಿ ಕುತ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಕ್ಕಂಥದ್ದು ನಿಮಗೆ 99% ಜನ ಮಹಿಳೆಯರಿಗೆ ಗೊತ್ತಿಲ್ಲ. ಗೊತ್ತಿದ್ಯಾ? ಗೊತ್ತಿಲ್ಲ. ನೀವು ಇವತ್ತಿಗೂ ಏನಾದ್ರೂ ಭಾವಿಸಿದ್ರೆ ನಾನು ಪೂಜೆ ಮಾಡ್ತಾ ಇರ್ತಕ್ಕಂಥ ದೇವರು ನನ್ನನ್ನ ಈ ಸ್ಥಾನಮಾನದಲ್ಲಿ ಕುಳಿಸಿದ್ದಾನೆ ಅಂತ ಅಂದ್ಕೊಂಡಿದ್ದೀರಾ ಇಲ್ವಾ? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೋಬೇಕು. ಆಮೇಲೆ ಇವತ್ತು ಯುವಕರು, ಇವತ್ತು ರಾಜಕಾಂತಣ್ಣವರು ಮಾತನಾಡ್ತಾ ಹೇಳಿದ್ರು, ಒಂದು ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ಸಮಾನತೆಯಿಂದ ಮಾಡಿದಾಗ ಮಾತ್ರ ಆ ಕಾರ್ಯಕ್ರಮಕ್ಕೆ ಒಂದು ಮೆರುಗು ಬರ್ತದೆ, ಅದಕ್ಕೊಂದು ಅರ್ಥ ಇರ್ತದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಹಾಗಾದ್ರೆ ಇವತ್ತು ಯುವಕರು ಇಲ್ಲಿ ನೂರಾರು ಯುವಕರು, ಆಮೇಲೆ ಹಿರಿಯರು ಮಾರ್ಗದರ್ಶನ, ನಮ್ಮ ಮೇಷ್ಟ್ರು ಮುನ್ಕದ್ರಪ್ಪ ಸರ್ ಇರ್ಬೋದು, DM Venkatesh ಇರ್ಬೋದು, ಪಾಪಣ್ಣ ಇರ್ಬೋದು, ನಮ್ಮ ದೇವಪ್ಪಣ್ಣ ಇರ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಮನೆಯಲ್ಲಿ ಕುತ್ಕೊಂಡು, ಚೇರ್ ಮೇಲೆ ಕುತ್ಕೊಂಡು ಅಳ್ತಾ ಇರ್ತಾರೆ ರಾತ್ರಿ ಎಲ್ಲ. 10 ಆಯ್ತು, 11 ಆಯ್ತು, 12 ಆಯ್ತು, ಮಲಗೋದಿಲ್ಲ, ಅಳ್ತಾ ಇರ್ತಾರೆ, ಕಣ್ಣೀರು ಸುರಿತಾನೆ ಇರ್ತದೆ. ಅವರ ಆಪ್ತ ಸಹಾಯಕ ರತ್ತು ಇರ್ತಾನಲ್ವಾ, ಆತ ಕೇಳ್ತಾನೆ, ಅಪ್ಪಾಜಿ ಯಾಕೆ ನೀವು ಈ ತರ ಅಳ್ತಾ ಇದ್ದೀರಿ, ಮಲಗಿ, ಟೈಮ್ ಆಯ್ತು, ನಿಮ್ಮ ಆರೋಗ್ಯ ಸರಿ ಇಲ್ಲ, ಮಲಕೊಳ್ಳಿ ಅಂತ ಕೇಳ್ತಾರೆ. ಆವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಕಣ್ಣೀರು ಹತ್ಕೊಂಡೇ ಹೇಳ್ತಾರೆ, ರತ್ತು, ನಾನು ಏನು ಕನಸು ಕಂಡು ಈ ದೇಶದ ಶೋಷಿತ ಸಮುದಾಯಗಳಿಗೋಸ್ಕರ ನಾನು ಎಲ್ಲ ನನ್ನ ಜೀವನವನ್ನೆಲ್ಲ ತ್ಯಾಗ ಮಾಡಿ ಇವತ್ತು ಈ ದೇಶದಲ್ಲಿ ಎಲ್ಲರ ಸಮಾನರಾಗಿ ನಮ್ಮವರು ಶೋಷಿತರು ಬಾಳ್ಬೇಕು, ಬದುಕನ್ನ ಕಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಸಂವಿಧಾನದಲ್ಲಿ ಎಲ್ಲಾ ರೀತಿಯ ಅವಕಾಶಗಳನ್ನ, ಹಕ್ಕುಗಳನ್ನ ಕಲ್ಪಿಸಿಕೊಟ್ಟೆ. ನಾನು ಬರೆದುಕೊಟ್ಟಂತ ಸಂವಿಧಾನದಿಂದ ಶೋಷಿತ ಸಮುದಾಯದ ವರ್ಗಗಳು ಎಸಿಗಳಾದ್ರು, ಡಿಸಿಗಳಾದ್ರು, MLAಗಳಾದ್ರು, ಮಿನಿಸ್ಟರ್ಗಳಾದ್ರು, ಮಂತ್ರಿಗಳಾದ್ರು, ಪೊಲೀಸ್ ಆದ್ರು, ಎಲ್ಲ ಆಗಿ ಇವರು ನನ್ನ ರೀತಿಯಲ್ಲಿ ನನ್ನ ಹೋರಾಟವನ್ನ ಮುಂದುವರಿಸಿಕೊಂಡು ಹೋಗಿ ನನ್ನ ಸಮುದಾಯದ ಜನಗಳನ್ನ ಮೇಲೆ ಕೆತ್ಕೊಂಡು ಹೋಗ್ತಾರೆ, ಶೋಷಿತ ಸಮುದಾಯಗಳ ಅಭಿವೃದ್ಧಿಯನ್ನ ಮಾಡ್ತಾರೆ ಅಂತ ಕನಸನ್ನಿಟ್ಕೊಂಡು ನಾನು ಇವತ್ತು ಸಂವಿಧಾನದಲ್ಲಿ ಅವಕಾಶ ಕೊಟ್ಟೆ. ಒಬ್ಬ ಪರಿಶಿಷ್ಟ ವರ್ಗದಿಂದ ಒಬ್ಬ MLA ಆದ್ರೆ ಆ ಕಾಲೋನಿಯಲ್ಲಿ ಆತನ ಮನೆ ಇದ್ರೆ ಆತನ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಮನೆಗಳು ಒಳ್ಳೆ ಬಂಗ್ಲೆಗಳಾಗಿ ನಿರ್ಮಾಣ ಆಗ್ತವೆ. ನನ್ನ ಮನೆಗೆ ಅಧಿಕಾರಿಗಳು ಬರ್ಲಿಕ್ಕೆ ಒಳ್ಳೆ ರಸ್ತೆ ಆಗ್ತದೆ. ನನ್ನ ಮನೆ ಇಲ್ಲಿದ್ರೆ ಒಳ್ಳೆ ಕುಡಿಯೋ ನೀರಿನ ವ್ಯವಸ್ಥೆ ಆಗ್ತದೆ. ಈ ಎಲ್ಲಾ ಸವಲತ್ತುಗಳು ಒಬ್ಬ MLA ಆಗ್ಬಿಟ್ರೆ ಇಡೀ ಸಮುದಾಯ.
ದೇಶದ ಸಮಸ್ಯೆಗಳನ್ನ ದೂರ ಮಾಡಿ ಪ್ರಪಂಚಾದ್ಯಂತ ಭಾರತ ದೇಶ ಒಂದು ಸುದೃಢವಾದಂಥ ದೇಶ. ಅಲ್ಲಿ ಯುವಕರ ಸಂಪತ್ತಿದೆ. ಸಂಪತ್ಭರಿತವಾಗಿ ಎಲ್ಲ ರೀತಿಯಾದಂಥ ವಾತಾವರಣನ ಈ ದೇಶದಲ್ಲಿ ಕಾಣಬಹುದು ಅಂತೇಳಿ ಈ ದೇಶದ ಸಮಸ್ಯೆಗಳನ್ನೆಲ್ಲ ಬೆಳಕು ಚೆಲ್ಲಂಥದ್ದಾಗಿ ಆ ಸಮಸ್ಯೆಗಳಿಗೆ ಪರಿಹಾರನೂ ಸಹ ತಂದುಕೊಟ್ಟು ನಮ್ಮೆಲ್ಲರಿಗೂ ಸಹ ಆದರ್ಶ ಪುರುಷರಾಗಿ ಈ ದೇಶದ ಶಕ್ತಿಯಾಗಿ 1891 ಏಪ್ರಿಲ್ 14 ನಮ್ಮ ಎಲ್ಲ ಸಮಸ್ಯೆಗಳಿಗೂ ಸಹ ಒಂದು ಮಿಂಚು ಜನನ ಆಗ್ತದೆ. ಆ ಮಿಂಚೆ ಡಾಕ್ಟರ್ BR Baba Saheb Ambedkar ಅವರು. ಈ ಮಿಂಚಿನ ಸ್ಮರಿಸುವಂತ ಕೆಲಸ ಬಹಳ ಅರ್ಥಪೂರ್ಣವಾಗಿ ಇಲ್ಲಿನ ಗ್ರಾಮದ ಎಲ್ಲ ಯುವಕರು ಮತ್ತೆ ಎಲ್ಲ ಸಂಘಟನೆಯ ಮುಖಂಡರುಗಳು, ಮಹಿಳೆಯರ ಆದಿಯಾಗಿ ಊರಿನ ಪ್ರಮುಖರೆಲ್ಲರೂ ಸೇರಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇರೋಂಥದ್ದು ಬಹಳ ಖುಷಿ ತಂದುಕೊಡ್ತಾ ಇದೆ. ಬಡವರು ಶೋಷಿತರು ಮೂರು ಹೊತ್ತು ತಿನ್ನಬೇಕಾದ್ರೆ ಒಂದೊತ್ತು ಸಿಕ್ಕಿದ್ರೇನೆ ಪುಣ್ಯ. ಅಂತ ದಿನಗಳಲ್ಲಿ ಅವ್ರು ಊಟ ಎಲ್ಲಿಂದ ಮಾಡಕ್ ಸಾಧ್ಯ? ಈ ಸಮಸ್ಯೆನ ಪರಿಹಾರ ಮಾಡ್ಕೊಬೇಕು, ಇದಕ್ಕೇನಾದ್ರೂ ಒಂದು ನಾವು ಉತ್ತರನ ಕೊಡಬೇಕು ಈ ದೇಶಕ್ಕೆ ಅಂತೇಳಿ ಅವ್ರು ಅವತ್ತು ಊಟ ಬಿಟ್ಟು ವಿದ್ಯಾಭ್ಯಾಸ ಮಾಡಕ್ ಹಿಡಿದ್ರು. ಆ ವಿದ್ಯಾಭ್ಯಾಸ ಮಾಡಿ ಈ ದೇಶಕ್ಕೆ ಸಂವಿಧಾನನ ಸಮರ್ಪಣೆ ಮಾಡಂತ ದೊಡ್ಡ ಮಟ್ಟಕ್ಕೆ ಅವರು ಬೆಳೆದು ನಿಂತರು. ಅವರು ಬೆಳೆದಿದ್ದು ನಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಿ, ನಮ್ಮ ಸಮಸ್ಯೆಗಳು ನಮ್ಮ ಕಷ್ಟಗಳೆಲ್ಲಾನು ಸಹ ದೂರ ಆಗಿ ನಾವು ಮೂರೊತ್ತು ಊಟ ಮಾಡಿ ಈ ದೇಶ ಕಟ್ಟಂತ ಒಂದು ಒಳ್ಳೆ ಕೆಲಸ ಕಾರ್ಯಗಳು ನಾವು ಮಾಡ್ಲಿ ಅನ್ನೋ ಒಂದು ಉದ್ದೇಶದಿಂದ ಆ ನಿಟ್ಟಿನಲ್ಲಿ ಅವರು ವಿದ್ಯಾಭ್ಯಾಸನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಂತ ಕೆಲಸ ಮಾಡಿಕೊಂಡು ಬೆಳ್ಕೊಂಡು ಬಂದಿದ್ದನ್ನು ನಾವು ನೋಡಿದ್ವಿ.
ಬಹಳಷ್ಟು ಹಿಂದಿನ ದಿನಗಳಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಾ ಇತ್ತು. ಒಬ್ಬರನ್ನೊಬ್ಬರು ಮಾತಾಡಂಗಿಲ್ಲ, ಒಬ್ರೊಬ್ರು ಒಂದು ಜಾಗಕ್ಕೆ ಹೋಗಂಗಿಲ್ಲ, ಕೆರೆಯಲ್ಲಿ ನೀರು ಕುಡಿಯಂಗಿಲ್ಲ, ದೇವಸ್ಥಾನಕ್ಕೆ ಹೋಗಂಗಿಲ್ಲ. ಈ ರೀತಿ ಹಲವಾರು ರೀತಿಯಲ್ಲಿ ಒಂದಷ್ಟು ಕಟ್ಟುಪಾಡುಗಳನ್ನ ಮಾಡಿಕೊಂಡು ಮೇಲ್ವರ್ಗದವರು, ಕೀಳ್ವರ್ಗದವರು, ಕೆಳಜಾತಿಯವರು, ಮೇಲ್ಜಾತಿಯವರು ಅಂತೇಳಿ ತಾರತಮ್ಯದ ವಾತಾವರಣ ಈ ದೇಶದಲ್ಲಿ, ಒಂದು ಮೂಢನಂಬಿಕೆಗಳು ಎಲ್ಲನೂ ಸಹ ತಾಂಡವಾಡ್ತಾ ಇದ್ವು. ಇವೆಲ್ಲನೂ ಸಹ ಅವ್ರಿಗೂ ಸಹ ಅನುಭವಕ್ಕೆ ಬರ್ತಾ ಇತ್ತು. ಪ್ರತಿ ಹಂತದಲ್ಲೂ, ಬಾಲ್ಯದಲ್ಲಿರ್ಬೋದು, ದೊಡ್ಡವರಾದ್ಮೇಲೆ ಇರ್ಬೋದು, ಇಲ್ಲ ಹೆಚ್ಚಿನದಾಗಿ ಓದ್ಕೊಂಬಂದು ಒಂದು ನೌಕರಿಗೆ ಇಟ್ಸ್ಕೊಂಡು ಅಲ್ಲಿ ಒಂದು ರಾಜರ ಆಸ್ಥಾನದಲ್ಲಿ ಒಂದು ದಿವಾನರಾಗಿ ಕೆಲಸ ಮಾಡೋಂಥ ಸಂದರ್ಭದಲ್ಲೂ ಸಹ ಅವರಿಗೆ ಕೆಲಸ ಮಾಡೋಕ್ಕೆ ವಾತಾವರಣ ಮುಜುಗರ ಮಾಡೋಂಥದ್ದೇ ಆಗ್ತಾ ಇತ್ತು. ಬೇಕು. ಯಾವ ಧರ್ಮ ಮಹಾತ್ಮರು ಈ ಕಾರ್ಯವನ್ನು ಮಾಡಲಾರರು. ಏನಿದರ ಅರ್ಥ? ನಾನು ಕೀಳಿರಿಮೆ, ನನ್ನ ಬಳಸಲ್ಲ, ನನಗೇನೋ ಆ ಸೀಟ್ ಸಿಕ್ಕಲ್ಲ, ನನಗೇನೋ ಅವನು ಗೌರವ ಕೊಡಲ್ಲ, ನನಗೇನೋ ನೋವಾಗ್ತಾ ಇದೆ, ನಮ್ಗೇನೋ ಒಂದ್ ರೀತಿ ಅಪಹಾಸ್ಯ ಮಾಡ್ತಾರೆ, ಇವೆಲ್ಲನೂ ಸಹ ಈ ಭೂಮಿ, ಸೂರ್ಯ, ಚಂದ್ರ, ಪ್ರಕೃತಿ ಇವೆಲ್ಲನೂ ಸಹ ದೇವರುಗಳಿದ್ದಂಗೆ. ಅಂಬೇಡ್ಕರ್ ಅವರು ಸಹ ದೇವ್ರ ರೂಪದಲ್ಲಿ ನಮ್ಗೆ ಶಕ್ತಿ ಕೊಟ್ಟಿರ್ತಾರೆ. ನಾವ್ ಈ ದಾಸ್ಯನ, ನಮ್ಮ ಕೆಲಸನ ನಾವು ಸರಿಯಾದ ರೀತಿಯಲ್ಲಿ ಮಾಡ್ಕೊಂಡಿದ್ರೆ ಮಾತ್ರ ನಾವು ಈ ದಾಸ್ಯದಿಂದ, ಈ ಕೀಳಿರಿಮೆಯಿಂದ ಮುಂದಕ್ಕೆ ಬರ್ತೀವಿ. ಇಲ್ದಿದ್ರೆ ಯಾವ ದೇವ್ರ ಕೈ ಮುಗಿದ್ರು ಬರೋದಿಲ್ಲ, ಎಷ್ಟು ಪೂಜೆ ಮಾಡಿದ್ರು ಬರೋದಿಲ್ಲ, ಎಷ್ಟು ವ್ರತ ಮಾಡಿದ್ರು ಬರೋದಿಲ್ಲ. ನಾವು ವ್ರತ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ಏನಕ್ಕೆ ಅಂದ್ರೆ ನಮ್ಮನೆ ಕೇಳ್ಕೊಳ್ತೀವಿ, ಅಯ್ಯೋ ನಂಗೆ ಚೆನ್ನಾಗಿ ಕೊಡಪ್ಪ, ಇನ್ನೊಂದು ಶಕ್ತಿ ಕೊಡು, ದುಡ್ಡು ಕೊಡು, ನನ್ನ ಮಕ್ಳಿಗೆ ಒಳ್ಳೇದಾಗು ಅಂತೇಳಿ. ಆದ್ರೆ ಅಂಬೇಡ್ಕರ್ ಅವರು ಉಪವಾಸ ಮಾಡಿದ್ದು ಈ ದೇಶ ಚೆನ್ನಾಗಾಗ್ಲಿ, ಈ ದೇಶದಲ್ಲಿರುವಂಥ ಬಡವರು ಚೆನ್ನಾಗಾಗ್ಲಿ, ವಿಶೇಷವಾಗಿ ದುರ್ಬಲ ವರ್ಗ ಚೆನ್ನಾಗಾಗ್ಲಿ ಅಂತೇಳಿ ಅವರು ಉಪವಾಸ ಮಾಡಿ ಅರ್ಧ ಬ್ರೆಡ್ ತಿಂದಂತ ಕಥೆಗಳನ್ನು ಸಹ ನಾವು ಕೇಳಿದ್ದೀವಿ. ಹಾಗಾಗಿ ಆ ಮಹಾ